ಇಲ್ಲ, ತುಂಬಾ ಎಂಜಾಯ್ ಮಾಡಿದ್ವಿ, ಚೆನ್ನಾಗಿತ್ತು.
ಏನ್ ಹೇಳಕ್ಕೆ ಇಷ್ಟಪಡ್ತಾರೆ? ಯಾಕಂದ್ರೆ ಶ್ರೇಯಾಂಕ ಪಾಟೀಲ್ ಈ ಸಲ
ಲಾಸ್ಟ್ ಬಾಲಲ್ಲಿ.
ಮುಂಬರುವ ಮ್ಯಾಚ್ ಏನ್ ಚೀರ್ ಅಪ್ ಮಾಡ್ತೀರಾ?
ಇಲ್ಲ.
ಇದೇ ತರ ಆಡಿ ಅಂತ ಹೇಳಕ್ ಇಷ್ಟಪಡ್ತೀವಿ. ಎಂಜಾಯ್ ಎಲ್ಲ ಇದೇ ತರ ಆಡಿ ಎಲ್ಲ ಮ್ಯಾಚ್ಗಳಲ್ಲಿ RCB
RCB back ಆಗಿ ನೆಕ್ಸ್ಟ್ ಕಪ್ ತಗೊಳ್ಳಿ.
ಮತ್ತೆ ನಾಡಿದ್ದು ಇಂಡಿಯಾ ವರ್ಸಸ್ ಪಾಕಿಸ್ತಾನ ಮ್ಯಾಚ್ ಇದೆ.
India win.
ಒಂದೇ ಸಲ ಹೇಳ್ಬಿಡಿ ಜೋರಾಗಿ.
All the best India.
All the best India, all the best.
ಹೇಗಿತ್ತು sir match?
Match super. RCB ಗೆಲ್ಲೋ ಮೂಮೆಂಟಲ್ಲಿ ಇತ್ತು. ಮತ್ತೆ ಅಗೇನ್ ಬೌಲಿಂಗ್ ಒಂದು ಸ್ವಲ್ಪ ವೀಕು. ಇನ್ನೊಂದು ಸ್ವಲ್ಪ ಬೌಲಿಂಗ್ ಸ್ಟ್ರಾಂಗ್ ಆಗಬೇಕು. ಬರೀ ಪೆರಿ ಮತ್ತು ಜಾರ್ಜಿಯಾ ಇಬ್ಬರೇ ಬೌಲಿಂಗ್ ಚೆನ್ನಾಗಿ ಮಾಡಿದ್ದು. ಇನ್ನೊಂದು ಸ್ವಲ್ಪ ಬೌಲಿಂಗ್ ಸ್ಟ್ರಾಂಗ್ ಆದರೆ ವಿನ್ ಆಗ್ಬೋದು.
ಬ್ಯಾಟಿಂಗ್ ಅಲ್ಲಿ ಏನಾರು ಸರ್?
ಇಲ್ಲ, ಬ್ಯಾಟಿಂಗು ಅದೇ ಪೆರಿನೇ ಆಡಬೇಕು. ಬೇರೆಯವರೆಲ್ಲರೂ ಒಂದು ಸ್ವಲ್ಪ ಆಡಿದ್ರೇ ಚೆನ್ನಾಗಿರೋದು. RCB ಇನ್ನೊಂದು ಸ್ವಲ್ಪ ಪ್ರಾಕ್ಟೀಸ್ ಮಾಡಬೇಕು, ಮುಂಚೆಯಿಂದನೇ ಬಂದು ಪ್ರಾಕ್ಟೀಸ್ ಆಡಬೇಕು. ಚೆನ್ನಾಗಿ ಆಡ್ತಿದ್ದಾರೆ. Women WPL actually win ಮಾಡಿಕೊಟ್ಟಿದ್ದಾರೆ. ಈ ಸತಿ ವಿನ್ ಮಾಡ್ತಾರೆ. ಒನ್ ಮ್ಯಾಚ್ ಒಂದು ಸ್ವಲ್ಪ ಇದಾಯಿತು, ಮತ್ತೆ they'll be back. Yes. ಚೆನ್ನಾಗಿತ್ತು. ಅವಳಿಗೋಸ್ಕರನೇ ಮ್ಯಾಚಿಗೆ ಬಂದಿದ್ದು ಕೊನೆಗೆ. ಎಸ್, ವಿರಾಟ್ ಕೊಹ್ಲಿ ಫ್ಯಾನ್ ಅವಳು. ಎಸ್, ಸೂಪರ್. ವಿರಾಟ್ ಕೊಹ್ಲಿಗೆ ಜೈ, RCBಗೆ ಜೈ. Yes, India all the best.
Good effort by RCB. ಇವತ್ತೇನು ಮ್ಯಾಚ್ ಇವತ್ತು ಮುಂಬೈ ಮೇಲೆ ಸೋತಿದ್ದಾರೆ. ಇದೇ ಫೈನಲ್ಸ್ಗೆ ಮುಂಬೈ ಮೇಲೆ ಬರ್ತಾರೆ. ಈ ರಿವೆಂಜ್ನ ಫೈನಲ್ಸ್ ಅಲ್ಲಿ RCB ಹೊಡಿತಾರೆ. ಇದು 100% ಸತ್ಯವಾದ ಮಾತು, ಬರ್ದಿಟ್ಕೊಳ್ಳಿ. 100% ಗೆದ್ದೇ ಗೆಲ್ತಾರೆ. ಫೈನಲ್ಸ್ ಅಲ್ಲಿ RCBನ ಮುಂಬೈ ಮೀಟ್ ಮಾಡ್ತಾರೆ. RCB cup ಹೊಡಿತಾರೆ ಈ ಸತಿ, 100% ಶ್ಯೂರ್.
ಕಿಂಗ್ ಕೊಹ್ಲಿ ಸಾಮ್ರಾಜ್ಯ ಇದು, ಮುಟ್ಟಕ್ಕಾಗಲ್ಲ.
ಅಷ್ಟು ಸುಲಭ ಬಿಟ್ಕೊಡಲ್ಲ ಯಾರು, ಅಷ್ಟು ಸುಲಭ ಬಿಟ್ಕೊಡಲ್ಲ. ಏನೋ ಒಂದ್ ಮ್ಯಾಚ್ ಎರಡು ಮ್ಯಾಚ್ ಅಷ್ಟೇ. ಏನೋ ಒಂದ್ ಮ್ಯಾಚ್ ಗೆದ್ದಿದಾರೆ ಅಂತ ಇಷ್ಟೆಲ್ಲ ಮಾಡ್ತಿದಾರಲ್ಲ, ನೆಕ್ಸ್ಟ್ ಮ್ಯಾಚ್ ನೋಡೋಣ, ಸಿಗುತ್ತೆ.
Perry super batting, super Perry, RCB win. Perry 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 only Perry.
कैसे आज?
अच्छा लगा
आप कहाँ से?
असम से।
असम से। ओ, RCB fan है क्या? क्या बोलते हैं RCB को बैक करने को क्या बोलते हैं RCB?
इस साल कप ಸೇಮ್ ಸೇಮ್, ಈ ಸಲ ಕಪ್ ನಮ್ದೇನೆ.
ಈ ಸಲ ಕಪ್ ನಮ್ದೇ. RCB, 101 RCB.
ಈಗ ನಾಡಿದ್ದು ಇದೆ ಇಂಡಿಯಾ ಮತ್ತು ಪಾಕಿಸ್ತಾನ ಮ್ಯಾಚ್ ಇದೆ, ಏನ್ ಹೇಳಕ್ಕೆ ಇಷ್ಟಪಡ್ತೀರಾ?
India sure win.
ಇವತ್ತು ಸೋತಿರೋರ್ಬೋದು, ನೆಕ್ಸ್ಟ್ ಏನಾರ ಫೈನಲ್ ಬಂದ್ರೆ ಇಂಡಿಯಾ ಎಷ್ಟು ಲೀಡ್ ಕೊಟ್ಟು ಹೊಡಿಬೇಕು RCB ಅವರು ಮುಂಬೈಗೆ?
ಮುಂಬೈಗೆ ಯಾರು ಬಂದ್ರು ಗೆಲ್ಲದೆ RCB ಫೈನಲ್ಗೆ. ಎರಡು ಮ್ಯಾಚ್ ಗೆದ್ದಿದ್ರಲ್ಲ, ಒಂದ್
ಈ ಸಲ ಕಪ್ ನಮ್ದೇ, ಈ ಸಲ ಕಪ್ ನಮ್ದು.
RCB cup ನಮ್ದೇ.
ಅಣ್ಣ, ಈ ಮ್ಯಾಚ್ ಸೋತಿದ್ರೆ ನಮ್ ತೊಂದ್ರೆ ಇಲ್ಲ. 23ನೇ ತಾರೀಕು ಸೋಲ್ಬೇಕು ಮ್ಯಾಚ್. ತಂದೆ ಮಗನು ಮ್ಯಾಚ್ ಆಡ್ತಾರೆ. ತಂದೆ ಬಂದು ಸೋತ್ರು ಗೆದ್ದು ಅಂಕಲ್ ಮಕ್ಳು ಮುಂದಿನ ಸಲ ಕಪ್ ನಮ್ದು. ತಂದೆ ಬಂದು ವಿರಾಟ್ ಕೊಹ್ಲಿ, ಮಕ್ಳು ಬಂದು ಪಾಕಿಸ್ತಾನ್. ಜೈ ಇಂಡಿಯಾ, ಜೈ RCB.
Uncle ನಾ ಹೊಡಿತೀನಿ ಸುಬ್ಬಿ. ಜೈ ಡಿ ಬಾಸ್.
ಏ, super match, last over match ಚೆನ್ನಾಗಿತ್ತು. ಲಾಸ್ಟ್ 19th over ಅಲ್ಲಿ ಎರಡು ಸಿಕ್ಸ್ ಕೊಟ್ಟಿದ್ರಿಂದ ನಾವು ಸೋತೋದ್ವಿ. ಇಲ್ಲ ಅಂದ್ರೆ ತುಂಬಾ ಚೆನ್ನಾಗಿ ಆಡಿದ್ರು ನಮ್ ಗರ್ಲ್ಸ್, ತುಂಬಾ ಚೆನ್ನಾಗಿ ಆಡಿದ್ರು, ಖುಷಿ ಆಗುತ್ತೆ.
ನೆಕ್ಸ್ಟ್ ಮ್ಯಾಚ್ಗೆ ಮೇಡಮ್ ಈ ಮುಖಾಂತರ ಏನ್ ಚೀರ್ ಅಪ್ ಮಾಡಕ್ಕೆ ಇಷ್ಟಪಡ್ತೀರಾ?
ಎಲ್ಲರೂ ಜನ ಹೆಣ್ಮಕ್ಳೇ ಸ್ಟ್ರಾಂಗ್ ಗುರು. ನೆಕ್ಸ್ಟ್ ಟೈಮ್ ನಮ್ ಈ ಸಲ ಕಪ್ಪು ನಮ್ಮ RCBನೇ ವಿನ್ ಆಗೋದು, ಗೆದ್ದೇ ಗೆಲ್ತಾರೆ. ಈ ಸೆಕೆಂಡ್ ಟೈಮ್ ತಗೊಳ್ಳೋದು. ಹೌದು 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 ಹೌದು, RCBನೇ.
100 ಸಲ ಸೋತ್ರು RCBನೇ, RCBನೇ, RCBನೇ.
ಅಣ್ಣ, ಗಂಟ್ಲೆ ಹೊಟ್ಟೋಗಿದೆ ಅಣ್ಣ, ಕಿರ್ಚಿ ಕಿರ್ಚಿ.
Mumbai Indians, not sure Prat and Harmanpreet finish it.
ತುಂಬಾ close match.
Very close match, very interesting match today. Thank you.
ಏನ್ರಿ ಮೀಡಿಯಾ?
ಬನ್ನಿ, ಮಾತಾಡಿ ಬನ್ನಿ.
Last two balls were
What do you say next match?
Next match it's between Delhi and UP. It is somewhat easy.
What do you say next match about RCB?
RCB. Yeah, it's good team. They should make some changes like Ahuja was bit disappointed in the bowling. She conceded 16 runs in 19 overs. So it's time to change the
ಈ ಸಲ ಕಪ್ ನಮ್ದೇ, ಈ ಸಲ ಕಪ್ ನಮ್ದೇ.
ಈ ಸಲ
ಈ ಸಲ ಕಪ್.
ಸರ್, ಇಂಡಿಯಾ ಪಕ್ಕ ಗೆಲ್ತಾರೆ, ಅದ್ರಲ್ಲಿ ಡೌಟೇ ಇಲ್ಲ. Virat Kohli century, 100%. Rohit Sharma century, Shreyas Iyer century, 400 target.
Kohli century, Rohit Sharma century.
ಮೇಡಮ್, ಈ ಇವತ್ತಿನ ಮ್ಯಾಚ್ ಏನಾಯ್ತು ಮೇಡಮ್? ಎಲ್ಲಿ ಹೊಡೆದ್ರು ಹೆಣ್ಮಕ್ಳು?
ಬಟ್ ಕ್ಲೈಮ್ಯಾಕ್ಸ್ ಅಲ್ಲಿ ಮ್ಯಾಚ್ ಅಂತೂ ಸಖತ್ತಿತ್ತು. 2 ರನ್ಸ್ಗೆ ಲಾಸ್ಟ್ ಅಲ್ಲಿ ಅವರು 4 ಹೊಟ್ಬಿಟ್ರು, ನಮ್ಗೆ ಬೇಜಾರಾಗೋಯ್ತು.
ನೀವೊಬ್ರು ವುಮೆನ್ಸ್ ಆಗಿ ಈ WPL RCB ಯಾರು ಮಿಸ್ ಮಾಡ್ತಾರೆ ಇದ್ರೆ? ಯಾವ players?
Shreyanka Patel.
Shreyanka, Shreyanka,
Shreyanka Patel. Shreyanka Patel.
thank you.
Bro, first ಒಂದ್ ಹೇಳ್ತೀನಿ, ಕನ್ನಡ ಸಾಂಗ್ ಹಾಕೊಳ್ಳಿ. ಬರೀ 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 ತಮಿಳ್ ಸಾಂಗೇ ಹಾಕ್ತಾರೆ. ಅವ್ನು ಯಾವ ತಮಿಳ್ ಬಿಟ್ಬಿಟ್ಟವನೆ.
ಗುರು, ಹಿಂದಿ ಸಾಂಗ್ ಅಲ್ಲ. ಏ, ಕನ್ನಡ ಸಾಂಗ್ ಹಾಕ್ಬೇಕು. ಬೆಂಗಳೂರಲ್ಲಿ ಕನ್ನಡ ಸಾಂಗ್ ಹಾಕಿ ಫಸ್ಟ್ ಸ್ಟೇಡಿಯಂ ಅಲ್ಲಿ.
ಬರೀ ತಮಿಳ್ ಸಾಂಗ್ ಹಾಕ್ತಾನೆ.
ಬನ್ನಿ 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 ಬನ್ನಿ, ಅದ್ರ ಬಗ್ಗೆ ಮಾತಾಡಿ ಬನ್ನಿ.
ಭಯ ನಿಜ, ಒಂದು ಒಂದೇ ಒಂದು.
ಬನ್ನಿ, ಆಯ್ತು ಮಾತಾಡಿ ಬನ್ನಿ. ಹೆಂಗ್ ಮಾತಲ್ಲ?
ದಯವಿಟ್ಟು ಕನ್ನಡ ಸಾಂಗ್ಗಳನ್ನ ಹಾಕಿ. RCB match ನಡೀತಾ ಇರೋದು ಒಳಗಡೆ ಆದ್ರೂ ಒಂದು ಕನ್ನಡ ಸಾಂಗ್ ಇಲ್ಲ. ದಯವಿಟ್ಟು ಕನ್ನಡ ಸಾಂಗ್ ಹಾಕ್ಬೇಕು. ಏನ್ ಭಯ, 4 ಓವರ್ ಮ್ಯಾಚ್ ಬರೀ ತಮಿಳ್ ಸಾಂಗೇ ಹಾಕ್ತಾನೆ. ಗೆಲುವು ಸೋಲು ಇದ್ದಿದೆ. ಇವಾಗ ಇವತ್ತು ಸೋತಿದ್ದಾರೆ, ನಾಳೆ ಗೆಲ್ತಾರೆ. ಲಾಸ್ಟ್ ಸತಿ ಗೆದ್ದಿದ್ದಾರೆ, ಈ ಸತಿನೂ ಗೆಲ್ತಾರೆ. ಒಂದ್ ಮ್ಯಾಚ್ ಏನು ಇಂಪಾರ್ಟೆಂಟ್ ಅಲ್ಲ, ಗೆದ್ದೇ ಗೆಲ್ತಾರೆ. Thank you.
Cup ನಮ್ದೇ, ಗೆಲ್ತೀವಿ.
ಗೆಲ್ತೀವಿ. ಗೆದ್ರು ಸೋತ್ರು RCBನೇ, ಯಾವತ್ತಿಗೂ RCBನೇ. ಜಾಲೆ ಜಾಲೆ ಸ್ಟೇಡಿಯಂ ಎಲ್ಲ ಖಾಲಿ.
Super match. Voice match today sir. ಎಲ್ಲಿ ಹೇಳಿದ್ರು ಸರ್ ಹೆಣ್ಮಕ್ಳು ಇವತ್ತು?
ಲಾಸ್ಟ್ ಓವರ್ ಅದೇ.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.